ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ drrajkumar ಅವರು ನಡೆಸಿದಂತಹ 22ನೇ ಚಿತ್ರ 1961ರಲ್ಲಿ drrajkumar ಅವರು ನಡೆಸಿದಂತಹ 6 ಚಿತ್ರಗಳು ತೆರೆಗೆ ಬರ್ತವೆ ಸ್ನೇಹಿತರೆ. ಅದರಲ್ಲಿ drrajkumar ಅವರು ನಡೆಸಿದಂತಹ 22ನೇ ಚಿತ್ರ ಕಣ್ತೆರೆದು ನೋಡು, ಈ ಚಿತ್ರದ ಬಗ್ಗೆ ಇವತ್ತು ಮಾಹಿತಿಗಳನ್ನ ಹಂಚ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತೊಮ್ಮೆ ರಾಜ್ ಉತ್ಸವ - ನಾನೇ ರಾಜಕುಮಾರ ಸಂಚಿಕೆಯ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ನನ್ನ ವಿಡಿಯೋಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ನೋಡಿ ಹರಸಿ ಆಶೀರ್ವದಿಸ್ತಾ ಇದ್ದೀರಾ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಾನು ಕೊಡ್ತಾ ಬರ್ತೀನಿ. ಕಣ್ತೆರೆದು ನೋಡು 1961ರಲ್ಲಿ ಈ ಚಿತ್ರ ತೆರೆ ಕಾಣುತ್ತೆ. ಇದರ ತಾಂತ್ರಿಕ ವರ್ಗದಲ್ಲಿ ಬಂದು ಟಿ.ವಿ. ಸಿಂಗ್ ಠಾಕೂರ್ ಅವರು ನಿರ್ದೇಶನದ ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾರೆ. ಹಾಗೆ ಇದರ ಒಂದು ನಿರ್ಮಾಪಕರ ಜವಾಬ್ದಾರಿಯನ್ನು ಎ.ಕೆ. ವೇಲನ್ ಅನ್ನೋರು ವಹಿಸ್ಕೊಂಡಿದ್ದಾರೆ. ಹಾಗೆ ಇನ್ನು ಸಂಗೀತದ ಜವಾಬ್ದಾರಿಯನ್ನು ಹೆಸರಾಂತ ಸಂಗೀತ ನಿರ್ದೇಶಕರಾದಂತಹ ಜಿ.ಕೆ. ವೆಂಕಟೇಶ್ ಅವರು ವಹಿಸ್ಕೊಂಡಿದ್ದಾರೆ ವೀಕ್ಷಕರೇ. ಹಾಗೆ ಛಾಯಾಗ್ರಹಣದ ಒಂದು ಜವಾಬ್ದಾರಿಯನ್ನು ಬಿ. ದೊರೆರಾಜನ್ ಅವರು ವಹಿಸ್ಕೊಂಡಿರ್ತಾರೆ. ಇನ್ನು ಪಾತ್ರವರ್ಗದ ಕಡೆ ಬರೋದಾದರೆ, as it is drrajkumar ಅವರು ಒಂದು ಮುಖ್ಯ ಭೂಮಿಕೆಯಲ್ಲಿ ನಾಯಕರಾಗಿ ನಟಿಸಿದ್ದಾರೆ. ಅವ್ರ ಜೊತೆ ಲೀಲಾವತಿಯವರು ನಾಯಕಿಯಾಗಿ ನಟಿಸಿರ್ತಾರೆ. ಹಾಗೆ ರಾಜಶ್ರೀ ಅನ್ನೋರು ಕೂಡ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಇನ್ನು ಬಾಲಕೃಷ್ಣ ಅವರ ನರಸಿಂಹರಾಜು, ಜಯಶ್ರೀ, ಗಣಪತಿ ಭಟ್, ರಮಾದೇವಿ, ಜಿ.ವಿ. ಅಯ್ಯರ್ ಹಾಗೆ ಹಲವಾರು ಕಲಾವಿದರು ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯದ ಜವಾಬ್ದಾರಿನ ಜಿ.ವಿ. ಅಯ್ಯರ್ ಅವರು ವಹಿಸ್ಕೊಂಡಿದ್ದಾರೆ. ಹಾಗೆ ನಟನೆಯನ್ನು ಕೂಡ ಅವರು ಈ ಚಿತ್ರದಲ್ಲಿ ಒಂದು ಪಾತ್ರದಲ್ಲಿ ನಿರ್ವಹಿಸಿದ್ದಾರೆ. ಹಾಗೆ ಸ್ನೇಹಿತರೆ, 1961ರಲ್ಲಿ ತೆರೆಕಂಡಂತಹ ಹಲವಾರು ಚಿತ್ರಗಳಲ್ಲಿ ಈ ಚಿತ್ರ ಕೂಡ ಒಂದು ಯಶಸ್ವಿ ಚಿತ್ರ ಅಂತ ಪರಿಗಣಿಸಲಾಗುತ್ತೆ. ಹಾಗೆ ಈ ಚಿತ್ರದಲ್ಲಿ ಅಣ್ಣವರು ಒಂದು ಪೂರ್ಣ ಪ್ರಮಾಣದಲ್ಲಿ ಒಂದು ಕುರುಡನ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇನ್ನೊಂದು ವಿಶೇಷತೆ ಹೇಳಬೇಕು ಅಂತಂದರೆ, ಈ ಚಿತ್ರದ ಸ್ಟಾರ್ಟಿಂಗಲ್ಲಿ ಒಂದು ಟೈಟಲ್ ಸಾಂಗ್ ಅಂತಾರಲ್ಲ, ಟೈಟಲ್ ಕಾರ್ಡ್ ತೋರಿಸ್ತಾರಲ್ಲ, ಆ ಸನ್ನಿವೇಶದಲ್ಲಿ ಒಂದು ಹಾಡು ಮೂಡಿ ಬರುತ್ತೆ, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ಅನ್ನೋ ಒಂದು ಹಾಡು. ಆ ಹಾಡಿನ ಮುಖಾಂತರ ಒಂದು ಟೈಟಲ್ ಕಾರ್ಡನ್ನು ತೋರಿಸ್ತಾರೆ, ಅದು ಒಂದು ವಿಶೇಷ. ಹಾಗೆ ಈ ಚಿತ್ರ 1968ರಲ್ಲಿ ದೇವಿ ಅನ್ನೋ ಹೆಸರಲ್ಲಿ ತಮಿಳಿನಲ್ಲಿ ರಿಮೇಕ್ ಆಗುತ್ತೆ.
ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಪುರಂದರದಾಸರ ಒಂದು ಕೀರ್ತನೆಗಳು ಹಾಡನ್ನು ಈ ಚಿತ್ರದಲ್ಲಿ ಮೊದಲ ಬಾರಿಗೆ ಅಳವಡಿಸ್ಕೊಳ್ಳಲಾಗುತ್ತೆ. ಮೊದಲೇ ಹೇಳ್ದಂಗೆ ಪುರಂದರದಾಸರ ಒಂದು ಕೀರ್ತನೆಯನ್ನು ಈ ಚಿತ್ರದ ಒಂದು ಹಾಡಿಗೆ ಅಳವಡಿಸ್ಕೊಂಡಿದ್ದಾರೆ ಪ್ರಥಮವಾಗಿ ಕನ್ನಡ ಚಿತ್ರದಲ್ಲಿ ಅಂತ ಹೇಳಿದೆ. ಹಾಗೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಒಂದು ಕನ್ನಡ ಅಭಿಮಾನಿಗಳ ಒಂದು ಮನಸ್ಸಿಗೆ ಒಂದು ಮುದ ನೀಡುವಂಥ, ಅಂದರೆ ಅಭಿಮಾನಿಗಳ ಮನಸ್ಸನ್ನು ಹಿಮ್ಮಡಿಗೊಳಿಸುವಂತಹ ಒಂದು ಕೆಚ್ಚು ತರುವಂತಹ ಒಂದು ಹಾಡು ಕೂಡ ಈ ಚಿತ್ರದಲ್ಲಿ ಮೂಡಿ ಬಂದಿರೋದು ಒಂದು ವಿಶೇಷ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಸ್ನೇಹಿತರೆ, ಈ ಚಿತ್ರ ಒಂದು ಸುಂದರ ಒಂದು ಸಾಂಸಾರಿಕ, ಸಾಮಾಜಿಕ ಹಾಗೂ ಒಂದು ಸಂಗೀತಮಯ ಚಿತ್ರನೇ ಅಂತ ಹೇಳ್ಬೋದು. ಯಾಕಪ್ಪ ಹೀಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಚಿತ್ರದಲ್ಲಿ ಒಟ್ಟು 9 ಹಾಡುಗಳು ಇದ್ದಾವೆ. 9ರಲ್ಲೂ ಎಲ್ಲ ಹಾಡುಗಳು ಒಂದಕ್ಕಿಂತ ಹೆಚ್ಚಾಗಿ ಸುಮಧುರವಾಗಿದ್ದಾವೆ ಕೇಳೋದಕ್ಕೆ. ಅದರಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ಕೇಳಿರ್ತೀರ ನೀವೆಲ್ಲರೂ ಈ ಹಾಡನ್ನು. ಒಂದು ಟೈಟಲ್ ಕಾರ್ಡ್ ತೋರಿಸೋ ಮುಖಾಂತರ ಈ ಚಿತ್ರ ಹಾಡು ಸ್ಟಾರ್ಟ್ ಆಗುತ್ತೆ ಶುರುವಿನಲ್ಲಿ. ಈ ಹಾಡನ್ನು ಬಂದು ಜಿ.ಕೆ. ವೆಂಕಟೇಶ್ ಅವರು ಹಾಡಿದ್ದಾರೆ ಸ್ನೇಹಿತರೆ. ಅದು ಒಂದು ವಿಶೇಷ. ಸಂಗೀತಕಾರರಾದಂತಹ ಜಿ.ಕೆ. ವೆಂಕಟೇಶ್ ಅವರು ಈ ಹಾಡಿಗೆ ಧ್ವನಿ ನೀಡಿದ್ದಾರೆ. ಹಾಗೆ ಇನ್ನುಳಿದ ಹಾಡು ಹೇಳಬೇಕಂತಂದರೆ, ಬಂಗಾರದೊಡವೆ ಬೇಕೇ ನೀರೇ ಅಂತ ಒಂದು ಹಾಡು ಅದ್ಭುತವಾಗಿ ಮೂಡಿ ಬಂದಿದೆ ಸ್ನೇಹಿತರೆ. ಹಾಗೆ ಒಂದು ಕುರುಡನ ಪಾತ್ರದಲ್ಲಿ ಅಣ್ಣವರು ಹಾಡಿದಂತಹ ಪುರಂದರದಾಸರ ಕೀರ್ತನೆಯ ಒಂದು ಹಾಡು, ಅದು ಒಂದು ಅದ್ಭುತವಾಗಿ ಮೂಡಿಬಂದಿದೆ ಸ್ನೇಹಿತರೆ. ಕಲ್ಲು ಸಕ್ಕರೆಯ ಕೊಳ್ಳಿರೋ ಎಲ್ಲರೂ, ಈ ಹಾಡು ಕೂಡ ಉತ್ತಮವಾಗಿ ಮೂಡಿಬಂದಿದೆ. ಹಾಗೆ ಇನ್ನೂ ಅನೇಕ ಹಾಡುಗಳು ಈ ಚಿತ್ರದಲ್ಲಿ ಯಶಸ್ವಿಯಾಗಿದ್ದಾವೆ ಸ್ನೇಹಿತರೆ. ಸಿರಿಯೋ ಕನ್ನಡ ಕರುನಾಡ ಜೀವನದಿಯೇ ಅನ್ನೋ ಹಾಡು ಕೂಡ ಅದ್ಭುತವಾಗಿದೆ. ಕಾವೇರಿ ನದಿಯ ಬಗ್ಗೆ ಒಂದು ಹಾಡು. ಪಿ.ಬಿ. ಶ್ರೀನಿವಾಸ್ ಅವರು ಈ ಚಿತ್ರದಲ್ಲಿ ಒಟ್ಟು 7 ಹಾಡುಗಳನ್ನ ಅವರೇ ಹಾಡ್ತಾರೆ ಸ್ನೇಹಿತರೆ. ಅದು ಒಂದು ವಿಶೇಷ. ಇರೋದು 9 ಹಾಡುಗಳು, ಅದರಲ್ಲಿ 7 ಹಾಡಿಗೆ ಅವರೇ ಧ್ವನಿ ನೀಡ್ತಾರೆ. ಇನ್ನು 2 ಹಾಡು ಬಂದು, ಒಂದು ಫಿಮೇಲ್ ಓರಿಯೆಂಟೆಡ್ ಒಂದು ಹಾಡಿದೆ, ಅದಕ್ಕೆ ಎಸ್ ಜಾನಕಿ ಅವರು ಮತ್ತು ರಾಜೇಶ್ವರಿ ಅವರು ಧ್ವನಿ ನೀಡ್ತಾರೆ. ಇನ್ನೊಂದು ಹಾಡಿಗೆ ಮೊದಲೇ ಹೇಳ್ದಂಗೆ ಜಿ.ಕೆ. ವೆಂಕಟೇಶ್ ಅವರು ಧ್ವನಿ ನೀಡ್ತಾರೆ ಸ್ನೇಹಿತರೆ. ಹೀಗೆ ಹಲವಾರು ವಿಶೇಷತೆಗಳಿಂದ ಕೂಡಿದ ಕಣ್ತೆರೆದು ನೋಡು ಚಿತ್ರ ಯೂಟ್ಯೂಬ್ನಲ್ಲಿ ಲಭ್ಯ ಇರುತ್ತೆ ಸ್ನೇಹಿತರೆ. ಒಂದು ಉತ್ತಮವಾದ ಚಿತ್ರ, ಅಣ್ಣವರ ಅಭಿನಯದ 22ನೇ ಚಿತ್ರ, ಎಲ್ಲರೂ ನೋಡಿ. ಹೀಗೆ ಹಲವಾರು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಬರ್ತೀನಿ ಸ್ನೇಹಿತರೆ. ನಮ್ಮ ಯೂಟ್ಯೂಬ್ ಚಾನಲ್ನ ಕಾರ್ಯಕ್ರಮಗಳನ್ನು ನೋಡ್ತಾ ಇರಿ, ವಿಡಿಯೋಗಳನ್ನ ಹರಸಿ ಆಶೀರ್ವದಿಸಿ. Power Dreams Kannada YouTube channel subscribe ಮಾಡಿ, ಫಾಲೋ ಮಾಡಿ. Thank you, ಧನ್ಯವಾದಗಳು ಸ್ನೇಹಿತರೆ.